ನಮ್ಮ ಶೃಂಗೇರಿಯ ಸ್ವಾಮಿಗಳಾದಂಥ ಶ್ರೀ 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 ವಿಧುಶೇಖರ ಭಾರತಿಯವರು ಬೆಳಗ್ಗೆ ಒಂಬತ್ತುವರೆಗೆ ಉದ್ಘಾಟನೆ ಮಾಡ್ತಾರೆ.
ಹಾಗೆ ರಾಜ್ಯ ಸರ್ಕಾರದ ಬ್ರಾಹ್ಮಣ ವಿರೋಧಿ ನೀತಿಯನ್ನು ನಾವು ಟೀಕಿಸಬೇಕಾಗ್ತದೆ.
ನಮ್ಮ ಬ್ರಾಹ್ಮಣರು ಇನ್ನೂ ಮೇಲೆ ಬರಬೇಕು, ಇನ್ನೂ ನಾವು ಒಗ್ಗಟ್ಟಾಗಬೇಕು.
ತಯಾರಿ ಅಂದರೆ ಸುಮಾರು ಈ ತಯಾರಿ ಎರಡು ಎರಡೂವರೆ ತಿಂಗಳಿಂದನೂ ಪ್ರಾರಂಭ ಆಗಿದೆ. ಏನಿದು ಇವತ್ತಿನ ನಿನ್ನೆಯ ತಯಾರಿ ಅಲ್ಲ. ಪ್ರಪ್ರಥಮವಾಗಿ ಜಾಗವನ್ನು ಮಾಡ್ಕೊಂಡ್ವಿ. ಆ ಜಾಗ ಒಂದು ಸ್ವಲ್ಪ ಬದಲಾವಣೆ ಆಯಿತು, ಅರಮನೆ ಮೈದಾನ ಮಾಡಿದ್ವಿ, ಅದೆಲ್ಲ ಹೋಗಿ ನೋಡ್ಕೊಂಬಂದ್ವಿ. ಇಲ್ಲಿ ಮಾಡೋ ಒಂದು ವ್ಯವಸ್ಥಿತವಾದಂಥ ಜಾಗ ಅಂತ ತೀರ್ಮಾನ ಆಯಿತು. ಆಮೇಲೆ ಕರಪತ್ರಗಳನ್ನು ಹೆಸರಾಕಿ ಕರಪತ್ರಗಳು ಮಾಡಿಸ್ ಮಾಡಿಸ್ತಾ ಇದ್ದೀವಿ. ಮತ್ತು ಎಲ್ಲ ಆ ಕಾರ್ಯಕ್ರಮಕ್ಕೆ ಬರೋಕ್ಕೆ ಎಲ್ಲ ಪ್ರಮುಖ ಅತಿಥಿಗಳನ್ನು ಹೋಗಿ ಭೇಟಿ ಮಾಡ್ತಾ ಇದ್ದೀವಿ. ಈ ಮೊದಲನೇ ದಿನ ನಮ್ಮ ಶೃಂಗೇರಿಯ ಸ್ವಾಮಿಗಳಾದಂಥ ಶ್ರೀ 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 ವಿಧುಶೇಖರ ಭಾರತಿಯವರು ಬೆಳಗ್ಗೆ ಒಂಬತ್ತುವರೆಗೆ ಉದ್ಘಾಟನೆ ಮಾಡ್ತಾರೆ. ಅವ್ರು ಮಾಡಿ ಆಶೀರ್ವಚನ ಮಾಡಿ ಅವರು ತೆರಳ್ತಾರೆ. ನಂತರದಲ್ಲಿ ಒಂದು ಮಹಾಸಭೆ ಇದೆ. ಆ ಸಭೆಗೆ ಕೇಂದ್ರ ಮಂತ್ರಿಯಾದಂಥ ನಿತಿನ್ ಗಡ್ಕರಿ, ಪ್ರಹ್ಲಾದ್ ಜೋಶಿ ಮತ್ತು ರಾಜಸ್ಥಾನ್ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಭಜನ್ಲಾಲ್ ಶರ್ಮಾ, ಹೀಗೆ ಅನೇಕ ಗಣ್ಯರು ಅವತ್ತಿನ ದಿವಸ, ಮತ್ತು ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಒಂದು ಸನ್ಮಾನ ಮಾಡ್ತೀವಿ, ಅವರು ಬರ್ತಾ ಇದ್ದಾರೆ. ಹೀಗೆ ಅವತ್ತೊಂದು ಸಭೆ ಆಗುತ್ತೆ. ಮಾರನೇ ದಿವಸ ಎಲ್ಲ ಯತಿಗಳ ಸಮಾವೇಶವನ್ನು ಮಾಡ್ತಿದ್ವಿ. ತ್ರಿಮತಸ್ಥ ಬ್ರಾಹ್ಮಣರ ಎಲ್ಲ ಮಠಾಧೀಶರನ್ನು ಕರೆದು ನಾವೊಂದು ಸಮಾವೇಶ ಮಾಡಿ ಆಶೀರ್ವಚನ ಅವರ ಹತ್ರ ತಗೊಳ್ತಾ ಇದ್ದೀವಿ. ಅದಾದ ನಂತರ ಬ್ರಾಹ್ಮಣರು ಮಾಡಿರ್ತಕ್ಕಂಥ ಸಾಧನೆಯನ್ನು ಗುರುತಿಸಿ ಅವರೆಲ್ಲರಿಗೂ ನೂರಾರು ಜನರಿಗೆ ನಾವು ಒಂದು ಸನ್ಮಾನವನ್ನು ಮಾಡ್ತಾಯಿದ್ದೀವಿ. ಅದಾದ ನಂತರದಲ್ಲಿ ಈ ಅಗ್ನಿಹೋತ್ರಿಗಳು ಅಂತಿದ್ದಾರೆ, ಬಹಳ ಪವಿತ್ರವಾದಂಥ ಕೆಲಸವನ್ನು ಮಾಡ್ತಾರೆ ಅವರು. ಅವರು ಇಡೀ ಕರ್ನಾಟಕದಲ್ಲಿ ಬರೀ ಒಂದು ಇಪ್ಪತ್ತು ಜನ ಇದ್ದಾರೆ ಅಷ್ಟೇ. ಅಂಥವ್ರನ್ನ ಕರೆದು ಅವರಿಗೆ ಪೂಜಿಸಿ ಅವರಿಗೆ ಸನ್ಮಾನ ಮಾಡ್ತೀವಿ. ಅನೇಕ ಪುಸ್ತಕಗಳು ಬಿಡುಗಡೆ ಆಗುತ್ತವೆ ಅಲ್ಲಿ. ಹೀಗೆ ಎರಡು ದಿನವೂ ಸಹ ಬಹಳ ವ್ಯವಸ್ಥಿತವಾದಂಥ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದೀವಿ. ಐವತ್ತು ವರ್ಷದ ಸಂಸ್ಥೆ ಇರುವುದೇ ಅಪರೂಪ. ಅದರಲ್ಲಿ ಬ್ರಾಹ್ಮಣರ ಒಂದು ಏನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದೆ, ಇದು ಶುರುವಾಗಿ ಐವತ್ತು ವರ್ಷ ಆಗಿದೆ, ಯಶಸ್ವಿಯಾಗಿ ಕಳೆದಿದ್ದೀವಿ. ಸಂಘಟನೆ ಅಷ್ಟು ಚೆನ್ನಾಗಿದೆ. ಸುಮಾರು ಎಪ್ಪತ್ತೈದು ಸಾವಿರ ಜನ ನಮಗೆ ಮೆಂಬರ್ಸ್ ಇದ್ದಾರೆ ಇವಾಗ. ಇವರೆಲ್ಲರ ಒಂದು ಪ್ರೋತ್ಸಾಹದಿಂದ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂಥೇಳಿ ಯೋಚನೆ ಮಾಡಿದ್ದೀವಿ.
ಸಿ ಬ್ರಾಹ್ಮಣರು ವ್ಯಕ್ತಿಗತವಾಗಿ ಅತ್ಯಂತ ಬುದ್ಧಿವಂತರು, ಸಂಘಟನಾತ್ಮಕವಾಗಿ ಸಂಘಟನಾತ್ಮಕವಾಗಿ ದುರ್ಬಲರು ಅಂತ ಒಂದು ಘೋಷಣೆ ಇತ್ತು. ಆದರೆ ಅಶೋಕ್ ಹಾರನಹಳ್ಳಿ ಅವರ ನೇತೃತ್ವದಲ್ಲಿ ಕಳೆದ ನಾಲ್ಕು ವರ್ಷದಲ್ಲಿ ಎಪ್ಪತ್ತಾರು ಸಾವಿರ ಜನ ಸದಸ್ಯರನ್ನು ಮಾಡಿ ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿ ಗ್ರಾಮ ಗ್ರಾಮದಲ್ಲಿ ಸಂಘಟನೆ ಆಗ್ತಾ ಇದೆ. ಈ ಸಂಘಟನೆಯ ಒಟ್ಟು ತಾತ್ಪರ್ಯ ನಮ್ಮ ಶಕ್ತಿಯ ಪ್ರದರ್ಶನ ಅರಮನೆ ಮೈದಾನದಲ್ಲಿ ಆಗ್ತದೆ. ರಾಷ್ಟ್ರ ನಾಯಕರು, ರಾಜ್ಯ ನಾಯಕರುಗಳೆಲ್ಲ ಪಕ್ಷಾತೀತವಾಗಿ ಬರ್ತಾ ಇದ್ದಾರೆ. ಇದು ಬ್ರಾಹ್ಮಣರ ಒಗ್ಗಟ್ಟಿನ ಒಂದು ಪ್ರದರ್ಶನ, ನಮ್ಮ ಸುವರ್ಣ ಸಂಭ್ರಮ. ವಿಶೇಷವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹತ್ತು ಪರ್ಸೆಂಟ್ನ ಇ ಡಬ್ಲ್ಯೂ ಎಸ್ ಸ್ಕೀಮನ್ನು ಕೊಟ್ಟಿದ್ದರೂ ಕೂಡ ಒಂದು ರಾಜ್ಯ ಸರ್ಕಾರದ ವಿವೇಚನೆ ಎಂಬ ಕಾರಣದಿಂದ ಅದರ ಲಾಭ ನಮಗೆ ಸಿಗ್ತಾ ಇಲ್ಲ. ಹಾಗೆ ರಾಜ್ಯ ಸರ್ಕಾರದ ಬ್ರಾಹ್ಮಣ ವಿರೋಧಿ ನೀತಿಯನ್ನು ನಾವು ಟೀಕಿಸಬೇಕಾಗ್ತದೆ. ಅದೇ ಮಾದರಿಯಲ್ಲಿ ಮುಂಬರ್ತಕ್ಕಂಥ ಜನಗಣತಿಯಲ್ಲಿ ನಾವು ಉಪಕೋಮುಗಳ ಬಗ್ಗೆ ಹೇಳ್ದೇನೆ ಎಲ್ಲರೂ ಒಟ್ಟಾಗಿ ಒಂದಾಗಿ ಬ್ರಾಹ್ಮಣರು ಅಂತ ಹೇಳಬೇಕಾಗಿದೆ. ನಾನು ಮಾಧ್ವ, ನಾನು ಸ್ಮಾರ್ತ, ನಾನು ಹವ್ಯಕ ಅನ್ನೋಕ್ಕಿಂತಲೂ ಒಟ್ಟಾರೆ ಆಗಬೇಕು. ಆದ್ದರಿಂದ ಈ ಸಂಘಟನಾತ್ಮಕವಾಗಿ ಒಂದು ಪ್ರಯತ್ನ ಯಶಸ್ವಿಯಾಗತ್ತೆ. ಮತ್ತು ಎಲ್ಲ ಸ್ವಾಮಿಗಳು ಒಂದಾಗೋದ್ರಿಂದ ಸಮಾಜದಲ್ಲಿ ಒಗ್ಗಟ್ಟಿನ ಸಂದೇಶ ದೊರಕ್ತದೆ. ಮುಂದಿನ ಜನಗಣತಿಯಲ್ಲಿ ಕೂಡ ನಾವು ಬ್ರಾಹ್ಮಣರೆಲ್ಲ ಒಂದೇ ಕಾಲಮಲ್ಲಿ ನಮ್ಮ ಹೆಸರನ್ನು ಹೇಳಬೇಕು ಅಂತೇಳಿ ನಾವು ಒತ್ತಾಯ ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ರಾಜ್ಯ ಸರ್ಕಾರದಲ್ಲೂ ಕೂಡ ಬ್ರಾಹ್ಮಣರಿಗೆ ವಿಶೇಷವಾಗಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರದ ಕಾರಣದಿಂದ ನಮ್ಗೆ ಅವಕಾಶ ಸಿಕ್ಕಲಿಲ್ಲ. ನಮ್ಮವರೇ ಆದ ಶ್ಯಾಮ್ ಭಟ್ರು ಚೇರ್ಮನ್ರಾದಾಗೂ ಕೂಡ ಕಳೆದ ಹತ್ತು ವರ್ಷದಲ್ಲಿ ಒಬ್ಬನೇ ಒಬ್ಬ ಕೆ ಪಿ ಎಸ್ ಸಿಯಲ್ಲಿ ಕ್ಲಾಸ್ ಒನ್ ರೆವಿನ್ಯೂ ಆಫೀಸರ್ ಆಗಿ ಸೆಲೆಕ್ಟ್ ಆಗಿಲ್ಲ. ಈ ಥರದ ಎಲ್ಲ ತಾರತಮ್ಯ ಮತ್ತು ಅನ್ಯಾಯಗಳ ವಿರುದ್ಧ ನಾವು ಧ್ವನಿಯನ್ನು ಸಮಾವೇಶದ ಮೂಲಕ ಎತ್ತೇವೆ. ಒಟ್ಟಾರೆ ಬ್ರಾಹ್ಮಣರು ಸಂಘಟಿತರು ಎಂಬ ಸಂದೇಶ ಹೋಗ್ತದೆ.
ಬ್ರಾಹ್ಮಣರ ಹೆಣ್ಮಕ್ಳು ಇವತ್ತು ಮುಂದುವರೆದಿದ್ದಾರೆ, ಏನು ಹಿಂದೆ ಇಲ್ಲ. ಹಿಂದೆ ತುಂಬ ಬ್ರಾಹ್ಮಣರ ಹೆಣ್ಣುಮಕ್ಕಳಿಗೆ ಕಷ್ಟ ಇತ್ತು, ಈಗ ಹಾಗಿಲ್ಲ. ಇಂದು ಎಲ್ಲರೂ ಎಜುಕೇಟಿವ್ ಆಗಿದ್ದಾರೆ, ಎಲ್ಲರೂ ಮುಂದುವರೆದಿದ್ದಾರೆ. ಹಾಗೆ ಬ್ರಾಹ್ಮಣರ ಹೆಣ್ಮಕ್ಳು ಇನ್ನು ಸಮಾಜದಲ್ಲಿ ಮೇಲೆ ಹೋಗಬೇಕು. ಆದರೂ ನಮ್ಮ ಸಂಸ್ಕಾರ ಏನು ಸಂಸ್ಕೃತಿ ಅದನ್ನು ಮರೀಬಾರ್ದು. ಅವರು ಒಂದು ಗೃಹಿಣಿಯಾಗಿದ್ದುಕೊಂಡು ತನ್ನ ಕುಟುಂಬವನ್ನು ನಡೆಸಬೇಕು ಅಂತ ನಾನು ಹೇಳ್ತೇನೆ. ನಮ್ಮ ಬ್ರಾಹ್ಮಣರು ಇನ್ನೂ ಮೇಲೆ ಬರಬೇಕು, ಇನ್ನೂ ನಾವು ಒಗ್ಗಟ್ಟಾಗಬೇಕು. ನಮ್ಮನ್ನು ಸ್ವಲ್ಪ ಇದರಲ್ಲಿ ಇಟ್ಟಿದ್ದಾರೆ, ನಾವೊಂದು ಅಲ್ಪಸಂಖ್ಯಾತರಾಗಿ ಆಗಿದೆ. ನಮಗೆ ಸಮಾಜದಲ್ಲಿ ಎಲ್ಲ ಗೌರವ ಸ್ಥಾನಮಾನಗಳು, ಎಲ್ಲ ಮೀಸಲಾತಿ ಇದು ಸಿಗಬೇಕು ಅಂತ ನನ್ನ ಆಶಯ.